ಬೆಳಗ್ಗಿನ ಪಯಣ ಆರಂಭವಾಗಿತ್ತು. ಸಮಯ 7:15. ನನ್ನ ಪಯಣ ಐತಿಹಾಸಿಕಗಳ ರಾಜಧಾನಿಗೆ ಹೊರಟಿದ್ದೀನಿ. ಯಾವ ಕ್ಷೇತ್ರ ಅಂತೀರಾ? ಬನ್ನಿ. ಎರಡು ಬದಿ ಇರುವಂಥ ಸುತ್ತಮುತ್ತಿರುವಂಥ ಹಚ್ಚ ಹಸುರಿನ the Deccan queen ನಗರದ ಕಪ್ಪು ಮಣ್ಣಿನ ರಾಣಿಯಲ್ಲಿ ಬೆಳೆದಂಥ ತೊಗರೆ, ಕಡಲೆ, ಜೋಳದ ಬೆಳೆಗಳನ್ನು ನೋಡುತ್ತಾ ಸಾಗೋಣ ಬನ್ನಿ. ಕೇವಲ ಧಾರ್ಮಿಕ ಕ್ಷೇತ್ರಗಳ ದೇವಾಲಯ ಜೊತೆಗೆ ಹಲವಾರು ಅದ್ಭುತ ವಿಷಯಗಳನ್ನು ನೋಡಲಿಕ್ಕೆ, ತಿಳಿಸಲಿಕ್ಕೆ ನಾನು ಇವತ್ತು ನನ್ನ ಬೈಕ್ ಮೇಲೆ ಹೊರಟಿದ್ದೀನಿ. ನೋಡಿ, ಎರಡು ಬದಿ ಬೆಳೆದಂಥ ಬೆಳೆಗಳು ಹಸಿರಿನ ಹೊದಿಕೆ ಹೊತ್ತು ನಿಂತಿದ್ದಾಳೆ. ಯಾವ ಕ್ಷೇತ್ರಕ್ಕೆ ಹೊರಟಿದ್ದೀನಿ ಅನ್ನೋದು ನಿಮಗೂ ಕೂಡ ಕುತೂಹಲ ಇದೆ ಅನ್ನೋದು ನನ್ನ ಬಲವಾದ ನಂಬಿಕೆ. ದ್ರಾಕ್ಷಿ ಬೀಡು, ಪಂಚನದಿಗಳ ಬೀಡು, the Deccan queen, ಐತಿಹಾಸಿಕ ನಗರಿ, ರಾಜಧಾನಿ, ಪಿಸುಗುಟ್ಟುವ ಗ್ಯಾಲರಿ ಅಲ್ಲಿ ಹೊರಟಿದ್ದೀನಿ. ಗುರುತಿಸಿ ಯಾವ ಸ್ಥಳಕ್ಕೆ ಹೊರಟಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗತ್ತೆ. ನಾನು ಈಗ ಹೊರಟಿದ್ದೀನಿ ವಿಜಯಪುರ ಪಟ್ಟಣದ ಹೊರ ವಲಯದಲ್ಲಿ ಈಗ ಜಾಗೃತ ದೇವಸ್ಥಾನದ ದರ್ಶನಕ್ಕಾಗಿ ಹೊರಟಿದ್ದೀನಿ. ನಿಮಗೂ ಕೂಡ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ವಿಜಯಪುರ ಜಿಲ್ಲೆಯ ಇತಿಹಾಸದ ರಾಜಧಾನಿ ಬಿರುದಿನ ಜೊತೆಗೆ ನರಹರಿ ರಚಿಸಿ ತೊರವೆ ರಾಮಾಯಣ ರಚಿಸಿ ಕ್ಷೇತ್ರದ ಈ ಪುಣ್ಯ ಕ್ಷೇತ್ರವಿದು. ಮುದ್ದು ತಾರೋ ರಂಗ ಎದ್ದು ಬಾರೋ, ಅಂದವಾದ ಕರ್ಪೂರದ ಕರಡಿಕೆಯ ಬಾಯಿಯೊಳೊಮ್ಮೆ ವಿಷವನ್ನುಣಿಸಲು ಬಂದ ಅಸುರೇ ಪೂತನಿಯ ಕೊಂದ ವಶವನಲ್ಲ ಮಗನೇ ನಿನ್ನ ವಿಷವನ್ನುಂಡು ಬಾಯೊಳೊಮ್ಮೆ ಕಡೆದ ಸಮಯದಿ ಬಂದು ಕಡೆವ ಸತಿಯ ಕರವ ಪಿಡಿದು ಕಡೆದ ಬೆಣ್ಣೆ ಮಸವನ್ನೆಲ್ಲ ಒಡೆಯ ಮೆದ್ದು ಬಾಯೊಳೊಮ್ಮೆ ತೊರವಿಯ ನಾರಸಿಂಹ ವರದ ಶ್ರೀ ಪುರಂದರ ವಿಠಲ ಹರಿವಿ ಹಾಲನ್ನೆಲ್ಲ ಕುಡಿದ ನೊರೆ ಹಾಲಿನ ಬಾಯೊಳೊಮ್ಮೆ. ಅದುವೇ ಈ ಕ್ಷೇತ್ರ. ಪುರಂದರದಾಸರು ತಮ್ಮ ಸಾಹಿತ್ಯದಲ್ಲಿ ವರ್ಣನೆ ಮಾಡಿದಂಥ ತೊರವಿಯ ನಾರಸಿಂಹ ನರಸಿಂಹ ಕ್ಷೇತ್ರಕ್ಕೆ ಹೊರಟಿದ್ದೀನಿ. ಈಗ ನಾನು ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದಿಂದ ಹೊರಟಂಥ ನನ್ನ ಪಯಣ ಕೆಲವೇ ಕ್ಷಣದಲ್ಲಿ ಸುಕ್ಷೇತ್ರ ತೊರವಿಯನ್ನು ಪ್ರವೇಶ ಮಾಡ್ತಾ ಇದ್ದೀನಿ. ಬನ್ನಿ. ನಂದನ ಕಣಿವೆ ಎಂದೇ ಖ್ಯಾತಿಯನ್ನು ಪಡೆದಿತ್ತು ಅಂದಿನ ಕಾಲದಲ್ಲಿ ಈ ತೊರವಿಯ ಕ್ಷೇತ್ರ. ಗುಪ್ತ ಗಂಗೆಯಾಗಿ ಇಲ್ಲಿ ಬಾವಿ ಇದೆ. ಆದಿಲ್ಶಾಹಿ ಪಶ್ಚಿಮ ದಿಕ್ಕಿನಿಂದ ವಿಜಯ ಸಾಧಿಸಿ ಬರುವಾಗ ಗಂಗೆ ಕೂಡ ನಾನು ನಿನ್ನನ್ನು ಹಿಂಬಾಲಿಸುತ್ತೆಂದಾಗ ಅಶರೀರವಾಣಿಯನ್ನು ಕುತೂಹಲವಾಗಿ ನೋಡಿದಂಥ ಆದಿಲ್ಶಾಹಿ ಅಲ್ಲೇ ನೆಲೆ ನಿಂತಳು ಎನ್ನುವ ಒಂದು ದಂತಕಥೆಗಳು ಹರಿದಾಡ್ತವೆ. ಇಲ್ಲಿ ಇಂದಿಗೂ ಕೂಡ ನೀರು ಬತ್ತಿಲ್ಲ. ಇನ್ನೊಂದು ದಂತಕಥೆನೋ ಅಥವಾ ಉಲ್ಲೇಖ ಇರಬಹುದೋ ಗೊತ್ತಿಲ್ಲ. ಇದುವೇ ಕ್ಷೇತ್ರ ನೀವು ಎಡಗಡೆ ನೋಡ್ತಾ ಇದ್ದೀರಿ. ಇದುವೇ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರಕ್ಕೆ ನಾನು ಎಂಟ್ರಿ ಕೊಡ್ತಾ ಇದ್ದೀನಿ. ಬನ್ನಿ, ಆ ಸುಕ್ಷೇತ್ರದಲ್ಲಿ ಏನಿರುವಂಥ ಮಾಹಿತಿ ಆದರೂ ಏನು ಅನ್ನೋದು ತಿಳ್ಕೊಳ್ಳೋಣ. ಇನ್ನೊಂದು ದಂತಕಥೆಯಂತೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಸೌದಾಗರ ಅಂದರೆ ಮುತ್ತು ರತ್ನಗಳ ವ್ಯಾಪಾರಿ ಬರುವಾಗ ಕುದುರೆಯ ಮೇಲೆ ಮುತ್ತು ಹೇರಿಕೊಂಡು ಬರುವಾಗ ಅದರ ಸಮಭಾರವನ್ನು ಮಾಡುವಾಗ ಒಂದಿಷ್ಟು ಕಮ್ಮಿ ಆದಾಗ ಒಂದು ಕಲ್ಲನ್ನು ಇಟ್ಕೊಂಡು ಸಮಭಾರ ಮಾಡಿದಂಥ ಕುದುರೆ ಮೇಲೆ ಅದನ್ನು ಇಲ್ಲಿ ಬಂದು ಇಳಿಸಿದಾಗ ಇಲ್ಲೇ ಆ ಕಲ್ಲಿನ ಕೆಳಗೆ ಲಕ್ಷ್ಮೀ ನರಸಿಂಹ ಉದ್ಭವ ಆದಂತೇಳಿ ಒಂದು ದಂತಕಥೆ ಹೇಳುತ್ತೆ. ಇನ್ನೊಂದು ಪೌರಾಣಿಕ ಹಿನ್ನೆಲೆ ಪ್ರಕಾರ ದುರ್ವಾಸ ಮುನಿಗಳು ಈ ನರಸಿಂಹ ದೇವರನ್ನು ಪೂಜಿಸಿರೆಂದು ಹೇಳಲಾಗಿದೆ. ಇಲ್ಲಿ ಮನೋಕಾಮನೆಗಳನ್ನು ತ್ವರಿತವಾಗಿ ನೆರವೇರಿಸುವ ಕಾರಣದಿಂದ ತೊರವೆ ತೊರವೆ ತ್ವರಿತಾಲಯ ಕರೆಯಲಾಗುತ್ತಿತ್ತು. ಹೀಗಾಗಿ ತೊರವೆ ಲಕ್ಷ್ಮೀ ನರಸಿಂಹ ಅಂತೇಳಿ ಈ ಪಟ್ಟಣಕ್ಕೆ ಹೆಸರು ಬಂತಂತೇಳಿ ಕರೀತಾ ಇದ್ದಾರೆ. ಅಂದು ಸುಮಾರು 9 ಲಕ್ಷ ಜನಸಂಖ್ಯೆ ಹೊಂದಿದಂಥ ದೊಡ್ಡ ಪಟ್ಟಣ ಅಗ್ರಹಾರವಾಗಿತ್ತು ಈ ತೊರವೆ.
ಅಂದು 40 kg ನಿತ್ಯ ಮಡಿಯಿಂದ ಶುಚಿರ್ಭೂತವಾಗಿ ಹೈಗ್ರೀವನ್ನ 40 kgನ ಮಡಿಯಿಂದ ಮಾಡುವ ಸಮಯದಲ್ಲಿ ಆ ಮಡಿ ಚ್ಯುತಿ ಆಗದಂತೆ ನೋಡ್ಕೋತಾ ಬಂದಾಗ ಒಂದು ದಿನ ಆ ಮಡಿಯಲ್ಲಿ ಅಥವಾ ಹಯಗ್ರೀವ ತಯಾರ ಸಮರ್ಪಣೆ ಮಾಡುವಲ್ಲಿ ದೋಷ ಉಂಟಾದಾಗ ಸ್ವತಃ ದೇವರೇ ನರಸಿಂಹ ಬೇಸರಗೊಂಡು ಇಲ್ಲಿಂದ ಬೇರೆ ಕಡೆ ಹೋಗಲಿಕ್ಕೆ ಸ್ವಪ್ನದಲ್ಲಿ ಹೇಳಿದಾಗ ಗುಪ್ತಗಂಗಲ್ಲಿ ವಿಸರ್ಜನೆ ಮಾಡಿ ಅಂತೇಳಿ ಆದೇಶವನ್ನು ಮಾಡ್ತಾನೆ ನರಸಿಂಹದೇವರು. ಮುಂದೆ ಭಕ್ತರಿಗೆ ಏನು ಅಂತೇಳಿ ಒಂದು ಚಿಂತೆ ಆದಾಗ ಗುಪ್ತಗಂಗೆಯಲ್ಲಿ ನೀವೆಲ್ಲ ಬನ್ನಿ ಅಂಥೇಳಿ ಮತ್ತೆ ಹಸಿರವಾಣಿ ಆದಾಗ ಮತ್ತೆ ನಾನು ಇನ್ನು ಮತ್ತೆ ಪ್ರತ್ಯಕ್ಷನಾಗಿ ನರಸಿಂಹದೇವನು, ನಾನು ಮತ್ತೆ ಮರಳಿ ಬರಲ್ಲ, ನನ್ನ ತಮ್ಮನನ್ನು ಕಳಿಸ್ತೀನಿ, ನೀವು ಸ್ಥಾಪನೆ ಮಾಡ್ಕೋ ಅಂತ ಹೇಳಿದಾಗ ಇಲ್ಲಿಂದ ನೀವು ಹಸಿಮೇವನ್ನು ಎತ್ತಿನ ಬಂಡಿಯಲ್ಲಿ ತೆಗೆದುಕೊಂಡು ಹೋಗಿ ಎಲ್ಲಿ ಒಣಗಿ ಅದಕ್ಕೆ ಅಗ್ನಿಸ್ಪರ್ಶ ಆಗತ್ತೆ ಅಲ್ಲಿ ನಾನು ಇರ್ತೀನಿ ಅಂದಾಗ ಕೃಷ್ಣಾ ತೀರದ ಸ್ಥಳವಾದಂಥ ಚಿಮ್ಮಲಿಗಿ ಗ್ರಾಮದ ದೇಶಪಾಂಡೆ ಜಮೀನಲ್ಲಿ ಬಂದಾಗ ಆ ಮೇವಿಗೆ ಅಗ್ನಿಸ್ಪರ್ಶ ಆದಾಗ ಆ ಸ್ಥಳವನ್ನು ಹುಡುಕಿದಾಗ ಲಕ್ಷ್ಮೀ ನರಸಿಂಹ ಆ ಮೂರ್ತಿ ಸಿಗತ್ತೆ. ಅಲ್ಲಿನ ಜನ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡಿದಾಗ ಮತ್ತೆ ಆ ದೇಶಪಾಂಡೆ ಮನೆತನದವರಿಗೆ ಸ್ವಪ್ನದಲ್ಲಿ ಬಂದು, ಇಲ್ಲ ಅವರು ಬಂದಿದ್ದಾರೆ, ಅವರ ಜೊತೆ ಕಳಿಸಿಕೊಡಿ ಅಂದಾಗ ಬಲಭಾಗದಲ್ಲಿ ಲಕ್ಷ್ಮಿ, ಎಡಭಾಗದಲ್ಲಿ ಪ್ರಹ್ಲಾದ ಸಮೇತವಾಗಿ ಉದ್ಭವದಂಥ ಈ ಮೂರ್ತಿ 10ನೇ ಶತಮಾನದ ಚಾಲುಕ್ಯ ರಾಜರು ನಿರ್ಮಿಸಿರೆಂದು ನಂಬಲಾಗಿದೆ. ತೊರವೆಯಪುರ ನಿವಾಸ ನರಸಿಂಹನಿ ಹೊರೆಯೋ ಭಕ್ತರ ಭಯ ಗಜಸಿಂಹ ಅರಿವರ್ಯಾರಯ್ಯ ನಿನ್ನ ಮಹಿಮೆಯ ಸರಸಿಜ ಭವ ಭವ ಸುರವರ ಅಹಿಕಿನ್ನರವರ ಮುನಿವರ ನರವರ ವಂದ್ಯ ಅಂತೇಳಿ ಹಲವಾರು ಪದ್ಯಗಳಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಉಲ್ಲೇಖವನ್ನು ನಮಗೆ ನೋಡಲಿಕ್ಕೆ ಸಿಗತ್ತೆ. 1500 ಇಸ್ವಿಯಲ್ಲಿ ಬ್ರಾಹ್ಮಣ ಕವಿಯಾದಂಥ ನರಹರಿ ರಾಮಾಯಣವನ್ನು ಇಲ್ಲಿ ರಚನೆ ಮಾಡ್ತಾರೆ. ಹೀಗಾಗಿ ಆ ಪೌರಾಣಿಕ ವಾಲ್ಮೀಕಿ ರಾಮಾಯಣ ಬೇರೆ, ಇಲ್ಲಿ ನಾನು ಉಲ್ಲೇಖ ಮಾಡುವುದು ಕುಮಾರ ವಾಲ್ಮೀಕಿ ಅಂತೇಳಿ ಪ್ರಖ್ಯಾತಿಯನ್ನು ಪಡೆದಂಥ ನರಹರಿ ಬ್ರಾಹ್ಮಣ ಕವಿ ರಚನೆ ಮಾಡಿದ ತೊರವೆ ರಾಮಾಯಣ ಕೂಡ ಇಂದಿಗೂ ಪ್ರಸಿದ್ಧವಿದೆ. ಜಾಗೃತ ಕ್ಷೇತ್ರಗಳಲ್ಲಿ ಆಂಧ್ರದ ಅಯೋಬಿಲಂ, ಪ್ರಹ್ಲಾದ ವರದ ನರಸಿಂಹ ಯೋಗಾನಂದ, ಯೋಗಾನಂದ ನರಸಿಂಹ, ಗುಹ ನರಸಿಂಹ, ಉಗ್ರ ನರಸಿಂಹ, ವೀರ ನರಸಿಂಹ, ಲಕ್ಷ್ಮೀ ನರಸಿಂಹ, ಸರ್ವತೋಮುಖ ನರಸಿಂಹ, ಭೀಷಣ ನರಸಿಂಹ, ಭದ್ರ ನರಸಿಂಹ, ಹೀಗಾಗಿ ಹಲವಾರು ರೂಪಗಳಲ್ಲಿ ನೆಲೆ ನಿಂತಂಥ ಲಕ್ಷ್ಮೀ ನರಸಿಂಹ ಕ್ಷೇತ್ರ ಇವತ್ತಿಗೂ ಕೂಡ ಭಕ್ತರನ್ನು ಕೈ ಬೀಸಿ ಕರೀತಾ ಇದೆ. ವಿಶಾಲವಾದ ಪ್ರಾಂಗಣದಲ್ಲಿ ನೆಲೆ ನಿಂತ ಅಕ್ಕಿ ಮನೆತನವರ ಆ ಒಂದು ದಾನದ ಒಂದು ಜಮೀನಿನಲ್ಲಿ ನೆಲೆ ನಿಂತಂಥ ಕ್ಷೇತ್ರ ಇದುವೇ ತೊರವೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ತೊರವೆಗೆ ಹೇಗೆ ಬರುವುದು? ಬಿಜಾಪುರದಿಂದ ನೀವು ಕೇವಲ 6 ಕಿಲೋಮೀಟರ್, ಕೇಂದ್ರ ಬಸ್ ನಿಲ್ದಾಣದಿಂದ 6 ಕಿಲೋಮೀಟರ್ ಅಂತರದಲ್ಲಿ ತೊರವೆ ಗ್ರಾಮಕ್ಕೆ ನೀವು ತಲುಪಬಹುದು. ಅಲ್ಲಿಂದ ನೀವು ಬಲಭಾಗಕ್ಕೆ ತಿರುವನ್ನು ಪಡೆದರೆ ಸುಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ದರ್ಶನ ಮಾಡ್ಬೋದು. ಇಲ್ಲಿ ಕೂಡ ಹಲವಾರು ಧಾರ್ಮಿಕ ವಿಧಿವಿಧಾನ, ಹೋಮ ಹವನಗಳು, ಮದುವೆ, ಇತರೆ ಕಾರ್ಯಕ್ರಮಗಳು ಇಲ್ಲಿ ಜರುಗ್ತವೆ. ಕ್ರಿಸ್ತಶಕ 1600ರಲ್ಲಿ ಅನೇಕ ಅರಮನೆಗಳನ್ನು ಕಟ್ಟಿಸುವ ಮೂಲಕ ಊರ ಹೊರಗಿದ್ದ ಈ ತೊರವೆ ವಿಜಾಪುರ ಅಥಣಿ ರಸ್ತೆಯಲ್ಲಿ ಜಾಗೃತ ಸ್ಥಾನವಾಗಿ ಕೈಬೀಸಿ ಕರೀತಾ ಇದೆ. ಹಿರಣ್ಯಕಶಿಪುವಿನ ಸಂಹಾರ ಮಾಡುತ್ತಿರುವ ವಿಜಯನಗರೋತ್ತರ ಕಾಲದ ನಾರಸಿಂಹ ಮೂಲ ಮೂರ್ತಿಯಾಗಿದೆ ಅಂತೇಳಿ ಉಲ್ಲೇಖದಲ್ಲಿ ನಮಗೆಲ್ಲ ಗೊತ್ತಾಗತ್ತೆ. ಕುಮಾರ ವಾಲ್ಮೀಕಿ ತೊರವೆಯನಂತೇಳಿ ಇಲ್ಲಿ ಉಲ್ಲೇಖ ನಾವು ನೋಡ್ತೀವಿ. ಇಲ್ಲೇ ಕುಳಿತು ತೊರವೆ ರಾಮಾಯಣ ರಚನೆ ಆಯಿತು. ಹೀಗಾಗಿ ಕುಮಾರ ವಾಲ್ಮೀಕಿ ಅಂತೇಳಿ ಈ ನರಹರಿ ಕವಿಗೆ ಬಿರುದನ್ನು ಇದೆ. ಹೀಗಾಗಿ ತೊರವೆ ರಾಮಾಯಣ ಕೂಡ ವಾಲ್ಮೀಕಿ ರಾಮಾಯಣದಷ್ಟೇ ಪ್ರಸಿದ್ಧಿಯನ್ನು ಪಡೆದಂಥ ಕ್ಷೇತ್ರ. ಮಾಧ್ವ ವೈಷ್ಣವ ಉತ್ತರಾಧಿಕ ಮಠ ಇದನ್ನು ಪೂಜಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಈ ದೇವಾಲಯಕ್ಕೆ ಬಹಳಷ್ಟು ಪ್ರಾಚೀನ ಇತಿಹಾಸಗಳನ್ನು ಹೊಂದಿದೆ. ಅಂದರೆ ಪುರಂದರದಾಸರು ಕೂಡ ಇಲ್ಲಿ ಮುದ್ದು ಬಾರೋ ರಂಗ ಎದ್ದು ಬಾರೋ ಅಂತೇಳಿ ಉಲ್ಲೇಖ ತಮ್ಮ ಸಾಹಿತ್ಯದಲ್ಲಿ ಉಲ್ಲೇಖ ಮಾಡಿದಾರೆ. ಅಂದರೆ ನಾವು ತಿಳ್ಕೋಬೇಕು, ಅಂದಿನ ಕಾಲದಿಂದ ಇದು ಬಹಳ ಪುರಾತನ ದೇವಸ್ಥಾನ ಅಂಥೇಳಿ ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದಾಗಿದೆ. ಇದಕ್ಕೆ ಮತ್ತೆ ಬಿಜಾಪುರ ಆದಿಲ್ ಶಾ ಅವರಿಗೂ ಕೂಡ ಬಹಳ ಮಹತ್ವವನ್ನು ಪಡೆದು ಇಲ್ಲಿಂದ ಗುಪ್ತಗಂಗೆಯಾಗಿ ಹರಿಯುವ ನಂದನ ಕಣಿವೆ ಅಂತೇಳಿ ಹಿಂದಿನ ಕಾಲದಲ್ಲಿ ಕರಿತಿದ್ದರು. ಹಲವಾರು ಹಳ್ಳ ಜರೆಗಳು ಕೂಡಿ ಕುಡಿಯುವ ನೀರಿನ ವ್ಯವಸ್ಥೆ ಇದೇ ತೊರವಿ ಗ್ರಾಮದಿಂದ ಆರಂಭವಾಗುತ್ತೆ. ಕಾಲುವೆ ಮಾರ್ಗವಾಗಿ ಸುರಂಗ ಬಾವಡಿ ಎಂದೇ ಕರೆಯುವಂಥ ಇಲ್ಲಿನ ಬಾವಿ ಗುಪ್ತಗಂಗೆಯಾಗಿ ನಗರದ ತುಂಬೆಲ್ಲ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಂಥ ಕ್ಷೇತ್ರ. ಇಲ್ಲಿಂದ ಅಫ್ಜಲ್ಪುರ ಕೆರೆಗೂ ಹಾಗೆ ಬಿಜಾಪುರದ ಮೆಕ್ಕಾ ಗೇಟ್ವರೆಗೂ ನೀರಿನ ಸಂಪರ್ಕ ಇದೆ. ಇಲ್ಲಿಂದ ಹರಿಯುವಂಥ ನೀರು ಜಾಮಿಯಾ ಮಸೀದಿವರೆಗೆ, ಇನ್ನೊಂದು ಅರೆಕಿಲ್ಲದವರೆಗೆ ತಂದಿರಬಹುದೆಂದು ಹೇಳಲಾಗಿದೆ. ಈಗಾಗಲೇ ಅದರ ಸುರಂಗ ಮಾರ್ಗಗಳು ಸಂಶೋಧನೆಗೆ ಒಳಪಟ್ಟು ನೀರಿನ ಸರಬರಾಜಿನ ಮಾರ್ಗಗಳು ಕೂಡ ಇವತ್ತಿಗೂ ನಾವು ಬಿಜಾಪುರ ಜಿಲ್ಲೆಯಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಮೊದಲ ಆದಿಲ್ ಶಹ, ನಂತರ ಎರಡನೇ ಇಬ್ರಾಹಿಂ ಆದಿಲ್ ಶಹ 1580ರಿಂದ 1626ರವರೆಗೆ. ಅದಾದ ನಂತರ ಅವನ ಮಗ ಮೊಹಮ್ಮದ್ ಆದಿಲ್ ಶಹ 1626ರಿಂದ 1650ರ ಕಾಲದಲ್ಲಿ ನಗರದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಹಲವಾರು ಯೋಜನೆಗಳನ್ನು ಮಾಡಿದ ಉಲ್ಲೇಖಗಳು ನಮಗೆ ದಾಖಲೆ ಸಿಗುತ್ತವೆ.
ಬಿಜಾಪುರ ಜಿಲ್ಲೆಯಲ್ಲಿ ಹಲವಾರು ದೇವಸ್ಥಾನದಲ್ಲಿ ಇದು ಕೂಡ ಜಾಗೃತ ದೇವಸ್ಥಾನ, ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇನ್ನೊಂದು ಬಿಜಾಪುರದ ಬಸ್ ನಿಲ್ದಾಣದ ಹತ್ತಿರ ಇರುವಂಥ ನರಸಿಂಹ ದೇವಸ್ಥಾನ ಕೂಡ ಪುರಾತನವಾದವು. ಯಾವ ಕಾಕಣ್ಕಿ ಗ್ರಾಮದಲ್ಲಿ ನೆಲೆಸಿದಂಥ ಪಂಚಭಾಷಾ ವಿದ್ವಾಂಸರಾದಂಥ ಮಹಿಪತಿ ರಾಯರ ಒಂದು ಅವರಿಗೆ ಒಲಿದು ನಿಂತಂಥ ಕ್ಷೇತ್ರ ಅದು ನರಸಿಂಹ ದೇವಸ್ಥಾನ. ನೀವು ಬಸ್ ನಿಲ್ದಾಣದ ಹತ್ರ ನೋಡ್ತೀರಿ, ಅಲ್ಲಿ ಕೂಡ ಪ್ರಖರ ಪಂಡಿತ ಮಹಿಪತಿ ರಾಯರ ಒಲಿದಂಥ ಕ್ಷೇತ್ರ ಅಲ್ಲಿ ಕೂಡ ನೆಲೆಸಿದ್ದು ಅಂಥೇಳಿ ನಮಗೆ ಉಲ್ಲೇಖ ಸಿಗತ್ತೆ. ಕಾಕಣ್ಕಿಯಲ್ಲಿ ನೆಲೆಸಿದಂಥ ಮಹಿಪತಿ ರಾಯರು ಬಿಜಾಪುರಕ್ಕೆ ಆದಿಲ್ಶಾಹನ ಅರಮನೆಯ ರಾಜ್ಯಗುರು ಎನಿಸಿ ನೆಲೆಸ್ತಾರೆ. ಅವರ ಜೊತೆಗೆ ಇನ್ನೊಬ್ಬರು ಇದ್ದವರೇ ರುಕ್ಮಾಂಗದ ಪಂಡಿತರು. ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿದಂಥ ರುಕ್ಮಾಂಗದ ಪಂಡಿತರು ಹಾಗೆ ಕಾಕಣ್ಕಿಯ ಮಹಿಪತಿ ರಾಯರು ಇಬ್ಬರ ಜೊತೆಯಲ್ಲಿ ಬಿಜಾಪುರ ಜಿಲ್ಲೆಯ ರಾಜ ಗುರುವಾಗಿ ಅರಮನೆಯ ಸಂಸ್ಥಾನದ ಮುಖ್ಯ ಪಾತ್ರವನ್ನು ವಹಿಸಿದಂಥವರು. ಬೆನಕವ್ ಅಂತೇಳಿ ಇಲ್ಲಿ ಹಿರಿಯರು ಹೇಳ್ತಾರೆ. ಇದು ಸಪ್ತ ಮಾತೃಕೆಯ ಮಂದಿರವಾಗಿದ್ದು ಇಲ್ಲಿಯ ದರ್ಶನ ಪಡೆದೇ ಕೆಲವೊಬ್ಬರು ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗುವಂಥ ವಾಡಿಕೆ. ಆ ಗುಡಿಯಲ್ಲಿರುವುದು ನಮಗೆ ನೋಡಿದಂತೆ ಬಹುತೇಕ ಸಪ್ತ ಮಾತೃಕೆ ಅಂತೇಳಿ ಕರೀತಾರೆ. ಇಲ್ಲಿ ದರ್ಶನ ಪಡೆದೇ ಲಕ್ಷ್ಮೀ ನರಸಿಂಹನ ದೇವರ ದರ್ಶನ ಮಾಡುವಂಥ ಉಲ್ಲೇಖ ನಾವು ನೋಡ್ತೀವಿ. ರುಕ್ಮಾಂಗದ ಪಂಡಿತರು ಹಾಗೂ ಕಾಖಂಡಕಿಯ ಮಹಿಪತಿ ರಾಯರ ಒಂದು ಅವರ ಮಾರ್ಗದರ್ಶನಂತೆ ಕಿತಾಬೆ ನವರಸ್ ಲಕ್ಷ್ಮಿಯ ಸ್ತೋತ್ರದೊಂದಿಗೆ ಸರಸ್ವತಿ ಸ್ತೋತ್ರವನ್ನು ಮೊದಲ ಪುಟದಲ್ಲಿ ಅಚ್ಚಳಿದಂತೆ ಮಾಡಿದವರೇ ಕಾಖಂಡಕಿಯ ಮಹಿಪತಿರಾಯರು. ಹಾಗೆ ಬಿಜಾಪುರದಲ್ಲಿ ನೆಲೆಸಿದಂಥ ರುಕ್ಮಾಂಗದ ಪಂಡಿತರು, ಅವರಿಂದ ಕಿತಾಬೆ ನವರಸ್ ಸಂಗೀತ ಕ್ಷೇತ್ರದ ಬಗ್ಗೆ ಇರುವಂಥ ಆದಿಲ್ ಶಾಹಿ ಬರೆದಂಥ ಜಗದ್ಗುರು ಅನಿಸ್ಕೊಂಡಂಥ ಈ ಆದಿಲ್ ಶಹ ಸರ್ವಧರ್ಮಗಳ ಸಮ್ಮಿಳಿತಗೊಂಡಂಥ ಈ ಕ್ಷೇತ್ರದಲ್ಲಿ ಯಾರಿಗೂ ಗೊತ್ತಿಲ್ಲ ಇನ್ನೂ ಕೂಡ ರುಕ್ಮಾಂಗದ ಪಂಡಿತರ ನೆಲೆಸಿದ ಕ್ಷೇತ್ರ. ನಾವು ಶಿವಗಿರಿ ಹೊರಟಾಗ ಗೋಳಗುಮ್ಮಟದ ಹತ್ತಿರ ಇರುವಂಥ ರುಕ್ಮಾಂಗದ ಪಂಡಿತರು ನೆಲೆಸಿದರು. ಅತೀಂದ್ರಿಯ ಶಕ್ತಿ ಏನಿದ್ರು ಮೊದಲ ದಾಳಿ, ಔರಂಗಜೇಬನ ಮೊದಲ ದಾಳಿಯನ್ನು ತಮ್ಮ ಅತೀಂದ್ರಿಯ ಶಕ್ತಿಯ ಮೂಲಕ ಅದನ್ನು ನಿಷ್ಕ್ರಿಯಗೊಳಿಸಿದಂಥ ಶಕ್ತಿ ಅವರಲ್ಲಿತ್ತು ಅನ್ನಲಿಕ್ಕೆ ನಮಗೆ ಪೌರಾಣಿಕ ಹಿನ್ನೆಲೆಗಳು, ದಾಖಲೆಗಳು ಕಿತಾಬೆ ನವರಸ್ ಮೂಲಕ ನಮಗೆಲ್ಲ ಸಿಗತ್ತೆ. ನೀವು ಕೂಡ ಗೋಳಗುಮ್ಮಟ ದರ್ಶನ ಕ್ಷೇತ್ರ ಐತಿಹಾಸಿಕ ನೋಡಿಕೊಂಡು ವೀಕ್ಷಣೆ ಮಾಡಿಕೊಂಡು ಶಿವಗರಡಿ ಹೊರಟ್ರೆ ಬಲಭಾಗದಲ್ಲಿ ಸಿಗುವಂಥ ಕ್ಷೇತ್ರವೇ ರುಕ್ಮಾಂಗದ ಪಂಡಿತ್ ಅವರ ಸಮಾಧಿ ಕ್ಷೇತ್ರವನ್ನು ನೀವು ನೋಡಲಿಕ್ಕೆ ಸಿಗತ್ತೆ. ತೊರವೆ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ ಚಿಮ್ಮಲಿಗಿ ಗ್ರಾಮದ ದೇಶಪಾಂಡೆ ಜಮೀನಲ್ಲಿ ಉದ್ಭವವಾದಂಥದ್ದು ಹೇಳಿದ್ದಕ್ಕೆ ಹಲವಾರು ಚಿಮ್ಮಲಿಗಿ ಹಾಗೆ ಕೃಷ್ಣಾ ತೀರದ ಬ್ರಾಹ್ಮಣ ವೈಷ್ಣವ ಮಾಧ್ವ ಪರಂಪರೆಯ ಕುಟುಂಬಗಳಿಗೆ ಮನೆ ದೇವರಾಗಿ ಇರುವ ಕಾರಣ ಬಹುತೇಕ ಅಲ್ಲಿ ಉದ್ಭವ ಆಗಿದೆ ಅಂಥೇಳಿ ಕೆಲವು ಜನ ಹೇಳುತ್ತಾರೆ.
ನೀರಿನ ಝರಿಗಳು ಗುಪ್ತಗಂಗೆಯಾಗಿ ಹರಿಯುವಂಥ ಈ ನಂದನ ಕಣಿವೆ ಅಂಥೇಳಿ ಹಿಂದಿನ ಕಾಲದ ಉಲ್ಲೇಖ ಪ್ರಕಾರ ಹಲವಾರು ಝರಿಗಳು ಉದ್ಭವವಾಗಿ ಇಲ್ಲಿಂದಲೇ ನೀರಿನ ಸರಬರಾಜಾಗುತ್ತು. ಅಂದಿನ ಕಾಲದಲ್ಲಿ ಆದಿಲ್ ಶಹರು ಇಲ್ಲೇ ತಮ್ಮ ನಗರವನ್ನವಾಗಿ ಮಾಡ್ಕೋಬೇಕಂದಾಗ ಇಲ್ಲಿ ಸೂಕ್ತ ಅಲ್ಲ ಅನ್ನೋ ಒಂದು ಗುರುತಿಸಿ ಬಿಜಾಪುರ ನಗರ ಭಾಗದಲ್ಲಿ ಗೋಳಗುಮ್ಮಟವನ್ನು ತಮ್ಮ ರಾಜ್ಯದ ಆಡಳಿತ ಚುಕ್ಕಾಣಿಗಳನ್ನು ನಡೆಸಲಿಕ್ಕೆ ಅಲ್ಲಿ ಎಲ್ಲ ನಿರ್ಮಾಣವಾದವು. ಮತ್ತು ಮತ್ತೊಂದು ಹಚ್ಚ ಹಸುರಿನ ಪರಿಸರದಲ್ಲಿ ಈ ವರ್ಷ ಮಳೆಗಾಲ ಜಾಸ್ತಿಯಾದ ಕಾರಣ ಇಡೀ ಡೆಕ್ಕನ್ ಕ್ವೀನ್ ಕಪ್ಪು ಮಣ್ಣಿನ ರಾಣಿ ಹಸರಿನ ಹೊದಿಕೆಯಿಂದ ಕಂಗೊಳಿಸ್ತಾ ಇದೆ. ಮತ್ತೊಂದು ಐತಿಹಾಸಿಕ ಪಾರಂಪರಿಕ ಸುಕ್ಷೇತ್ರ ಜಾಗೃತ ದೇವಸ್ಥಾನದ ಅನಾವರಣ ಮಾಡಲಿಕ್ಕೆ ಮತ್ತೆ ಬರ್ತಾ ಇರ್ತೀನಿ. ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ಣ ವಿಡಿಯೋನ ವೀಕ್ಷಣೆ ಮಾಡಿದರೆ ಮಾತ್ರ ಗೊತ್ತಾಗತ್ತೆ. ಸಮಯ ಸಿಕ್ಕಾಗಲೆಲ್ಲ ಇಂಥ ಅದ್ಭುತ ಐತಿಹಾಸಿಕ ಪಾರಂಪರಿಕ ಪೌರಾಣಿಕ ಪುರಾತನ ಜಾಗೃತ ದೇವಸ್ಥಾನಗಳ ಅನಾವರಣ ಮಾಡಲು ಹೊರಟಿದ್ದೀನಿ. ನಮ್ಮ ಜೊತೆ ಕೈ ಜೋಡಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಒಂದು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆಗಳು, ಏನಾದರೂ ತಿದ್ದುಪಡಿಗಳಿದ್ದರೆ, ತಪ್ಪುಗಳಾಗಿದ್ದರೆ ಅವುಗಳನ್ನು ಮುಕ್ತವಾಗಿ ನಮಗೆ ತಿಳಿಸಿ, ನಾವು ತಿದ್ದುಪಡಿಗಳನ್ನು ಮಾಡಿಕೊಂಡು ಸುಧಾರಣೆಗಳನ್ನು ತರುತ್ತಾ ಸಣ್ಣ ಹೆಜ್ಜೆ ಗುರುತುಗಳನ್ನು ಮೂಡಿಸಲಿಕ್ಕೆ ಹೊರಟಿದ್ದೀವಿ. ಹೇಳುವ ಬರದಲ್ಲಿ ಅವಸರದಲ್ಲಿ ಮಾಹಿತಿಗಳ ಕೊರತೆ ಇದ್ದರೆ ದಯವಿಟ್ಟು ತಾವು ತಿಳಿಸಿದರೆ ಅವುಗಳನ್ನು ಮತ್ತೆ ನಾವು ಸರಿಪಡಿಸುತ್ತಾ ಸಾಗ್ತಾ ಇರ್ತೀವಿ.